ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಅತ್ಯದ್ಭುತವಾಗಿರುವಂಥ ಒಂದು ರೆಸಿಪಿ ಜೊತೆನೆ ಬಂದಿದ್ದೀನಿ. ರವೆಯಲ್ಲಿ ಮಾಡ್ತಾ ಇರೋದು. ನಾನಿಲ್ಲಿ ರವೆ ಉಪಯೋಗಿಸ್ಕೊಂಡು ತುಂಬ ವೆರೈಟಿ ಹೆಲ್ದಿ ರೆಸಿಪೀಸ್ ಅಂತೂ ನಾನು ತುಂಬ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ನೋಡಿ, ಈ ರವೆ ಉಪಯೋಗಿಸ್ಕೊಂಡು ಉಪ್ಪಿಟ್ಟಲ್ಲ ನಾನಿಲ್ಲಿ ಮಾಡ್ತಾ ಇರೋದು, biriyani ಮಾಡ್ತಾ ಇರೋದು. ಅದ್ಭುತವಾಗಿರುವಂತಹ rave biriyani ನೀವು ತಿಂದಿದ್ದೀರಾ? ಬನ್ನಿ ಈ ವಿಡಿಯೋ ನೋಡಿ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಮಾಡಿ. ಸೂಪರ್ ಆಗಿರುವಂಥ ಒಂದು ರೆಸಿಪಿ. ನಾನಿವತ್ತು ಚಿಕನ್ biriyani ಮಾಡ್ತಾ ಇರೋದು. ಆದ ಕಾರಣ ಅದಕ್ಕೆ ಮುನ್ನೂರು ಗ್ರಾಮ್ಸ್ ಚಿಕನ್ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳಿ. ನಿಮ್ಗೆ ಯಾವುದೇ biriyani ಮಾಡ್ಬೋದು ಇದರಲ್ಲಿ. ಕಾಲು ಟೀ ಸ್ಪೂನ್ ಅರಶಿನ ಹುಡಿ, ಕಾಲು ಟೀ ಸ್ಪೂನ್ ರೋಸ್ಟ್ ಮಾಡಿರುವಂಥ ಜೀರಿಗೆ ಹುಡಿ, ಆಮೇಲೆ ಒಂದು ಟೀ ಸ್ಪೂನ್ ಕೊತ್ತಂಬರಿ ಹುಡಿ, ಮೆಣಸಿನ ಹುಡಿ ನೀವು ಖಾರ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಬೋದು. ನಾನಿಲ್ಲಿ ಎರಡು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು ಮೂವತ್ತು ನಿಮಿಷ ಇದನ್ನು ರೆಸ್ಟ್ ಮಾಡಬೇಕು. ಮಿನಿಮಮ್ ಜಾಸ್ತಿ ಅಷ್ಟು ಹೊತ್ತು ಬೇಕಿರೋ ರೆಸ್ಟ್ ಮಾಡ್ಬೋದು. ಆಮೇಲೆ ನೋಡಿ, ನಾನಿಲ್ಲಿ ಒಂದು ಕಪ್ ರವೆಯಲ್ಲಿ ಇದು ಮಾಡ್ತಾ ಇರೋದು. ಒಂದು ಕಪ್ ರವೆನ ಪ್ಯಾನಲ್ಲಿ ಹಾಕ್ಬಿಟ್ಟು ಪ್ಯಾನ್ ಬಿಸಿ ಮಾಡಿಬಿಟ್ಟು ಇದನ್ನು ಹುರಿಬೇಕು. ಹುರಿಯುವಾಗ ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ಳಿ. ಇದು ಈ biriyani ಮಾಡುವಂತಹ ಮೇಯ್ನ್ ಸ್ಟೆಪ್. ಯಾಕಂದರೆ ನಾವು ರವೆ ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ನಮ್ಮ ಈ biriyani ಸೆಟ್ಟಾಗಿ ಬರುತ್ತೆ. ಆದ ಕಾರಣ ಕರೆಕ್ಟಾಗಿ ಹುರಿಬೇಕು. ಹುರ್ಕೊಂಡಿರುವ ರವೆ ಆದರೂ ಕೂಡ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ರೀತಿ ಬಿಸಿ ಮಾಡಬೇಕು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಈ ರೀತಿ ಹುರ್ಕೊಂಡಿದ್ದೀನಿ. ಇನ್ನು ಇದನ್ನು ಸೈಡಲ್ಲಿ ಇಡ್ಬೋದು, ಇನ್ನೊಂದು ಪ್ಲೇಟಿಗೆ ಹಾಕಿಡ್ತಾ ಇದ್ದೀನಿ. ನೆಕ್ಸ್ಟ್ ಅದೇ ಪ್ಯಾನ್, ನಾನು ಒಂದೇ ಪ್ಯಾನಲ್ಲಿ ಮಾಡ್ತಾ ಇರೋದು, ಅದೇ ಪಾತ್ರೆ ತಗೊಂಡಿದ್ದೀನಿ. ಅದಕ್ಕೊಂದು ಮೂರು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಟೀ ಸ್ಪೂನ್ ತುಪ್ಪನೂ ಸೇರಿಸ್ತಾ ಇದ್ದೀನಿ. ಇನ್ನು ಇದರಲ್ಲಿ ಮೊದಲು ನಾನಿಲ್ಲಿ ಒಂದು ಈರುಳ್ಳಿ ನೋಡಿ ಉದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಮೊದಲು ಫ್ರೈ ಮಾಡ್ತೀನಿ. ಫ್ರೈ ಅಂದರೆ ಜಸ್ಟ್ ಬಾಡಿದ ರೀತಿ ಅಲ್ಲ, ಕಲರ್ ಚೇಂಜ್ ಆಗಿ ಬರಬೇಕು. ನೋಡಿ, ಈ ಹದಕ್ಕೆ ಬರಬೇಕು. ಇನ್ನು ಇದನ್ನು ತೆಗಿಬೇಕು. ತೆಗೆದ್ಬಿಟ್ಟು ಇದನ್ನು ಹಾಗೆ ಇಟ್ಬಿಟ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ, ಇದು ಗರಿ ಗರಿಯಾಗಿ ಬರುತ್ತೆ. ತೆಗೆದ್ಬಿಟ್ಟು ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಆರಿದ ಮೇಲೆ ಗರಿ ಗರಿಯಾಗಿ ಬರುತ್ತೆ. ಆಮೇಲೆ ಅದೇ ಎಣ್ಣೆಗೆ ನಾನಿಲ್ಲಿ ನಾವು ಮ್ಯಾರಿನೇಟ್ ಮಾಡಿಟ್ಟಿರುವಂತಹ ಚಿಕನ್ ಇದೆಯಲ್ವ, ಅದನ್ನು ಇದರಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡಬೇಕು. ನೋಡಿ, ನಾನು ಎಕ್ಸ್ಟ್ರಾ ಎಣ್ಣೆ ತುಪ್ಪ ಏನು ಹಾಕ್ಕೊಂಡಿಲ್ಲ, ಅದನ್ನೇ ಅದರಲ್ಲೇ ಕಂಟಿನ್ಯೂ ಮಾಡ್ತಾ ಇರೋದು. ಎಲ್ಲ ಕೂಡ ಚಿಕನ್ ಹಾಕ್ಬಿಟ್ಟು ಇಲ್ಲಿ ನಾವು ಚಿಕನ್ ಅನ್ನೊಂದು ಏಯ್ಟಿ ಪರ್ಸೆಂಟೇಜ್ ಅಷ್ಟು, ಒಂದು ಎಂಬತ್ತು ಪರ್ಸೆಂಟೇಜ್ ಅಷ್ಟು ಬೇಯಿಸ್ಬೇಕು ಇದರಲ್ಲಿ ಎಣ್ಣೆಯಲ್ಲಿ. ಬಾಕಿ ಗ್ರೇವಿಯಲ್ಲಿ ಬೇಯಿಸಿಕೊಂಡ್ರೆ ಆಯಿತು. ನೋಡಿ, ಎರಡು ಬದಿ ಕೂಡ ತಿರುಗಿಸಿ ತಿರುಗಿಸಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ಕರೆಕ್ಟ್ ಫ್ರೈ ಆಗಿ ಸಿಕ್ಕಿದೆ ನಮಗೆ. ಸಾಕು, ಇಷ್ಟು ಸಾಕು. ಇನ್ನು ಇದನ್ನು ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಬೇರೆ ಪಾತ್ರೆಯಲ್ಲಿ ಹಾಕ್ಕೊಳ್ಳಿ. ಆಮೇಲೆ ನೋಡಿ, ಅದೇ ಎಣ್ಣೆ ತುಪ್ಪಕ್ಕೆ ನಾನಿಲ್ಲಿ ಮೊದಲು ಗರಂ ಮಸಾಲ ಐಟಮ್ ಎಲ್ಲ ಹಾಕ್ತಾ ಇದ್ದೀನಿ. ಎಲ್ಲ ಇದೆ, ಏಲಕ್ಕಿ, ಲವಂಗ, ಆಮೇಲೆ ಚಕ್ಕೆ, ಜಾವಿತ್ರಿ ಎಲ್ಲ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಆಮೇಲೆ ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಇದು ಮೂರು ಕೂಡ ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ. ಒಂದು ಎರಡು ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ.
ಇದು ಕೂಡ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಇದು ಇದೆಯಲ್ವ ನಮ್ಮ ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಈರುಳ್ಳಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ ಇದರಲ್ಲೇ. ನಾನಿಲ್ಲಿ ಆಮೇಲೆ ನೋಡಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ, ಆಮೇಲೆ ಕರಿಬೇವು ಮೂರು ಕೂಡ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಅದು ಸ್ವಲ್ಪ ಜಾಸ್ತಿ ಬೇಕಿದ್ರೂ ಹಾಕ್ಬೋದು. ಆಮೇಲೆ ಒಂದು ಟೊಮೆಟೊ. ನಾನಿಲ್ಲಿ ಸೇಮ್ ಅದೇ ಎಣ್ಣೆಯಲ್ಲಿ ಕಂಟಿನ್ಯೂ ಮಾಡ್ತಾ ಇರೋದು. ನಿಮಗೆ ಬೇಕಿದ್ರೆ ಸಪ್ರೇಟಾಗಿ ಚಿಕನ್ ಫ್ರೈ ಮಾಡೋದ್ರೆ ಬೇರೆ ಪಾತ್ರೆಯಲ್ಲಿ ಮಾಡ್ಬೋದು. ಇದಾದರೆ ಸ್ವಲ್ಪ ಒಳ್ಳೆ ಚಿಕನ್ ಫ್ರೈ ಆದ ಆ ಫ್ಲೇವರ್ ಸಿಗುತ್ತೆ ನಮಗೆ. ಇಲ್ಲಿ ನೋಡಿ ಐದು ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಕಾಲು ಟೀ ಸ್ಪೂನ್ ಅರಶಿನ ಹುಡಿ, ಕಾಲು ಟೀ ಸ್ಪೂನ್ ರೋಸ್ಟ್ ಮಾಡಿರುವಂಥ ಜೀರಿಗೆ ಹುಡಿ, ಒಂದು ಟೀ ಸ್ಪೂನ್ ಕೊತ್ತಂಬರಿ ಹುಡಿ, ಆಮೇಲೆ ಮೆಣಸಿನ ಹುಡಿ ಒಂದು ಟೀ ಸ್ಪೂನ್ ಹಾಕ್ತೀನಿ. ಖಾರ ಬೇಕಿದ್ರೆ ಆಮೇಲೆ ಎಕ್ಸ್ಟ್ರಾ ಹಾಕ್ಬೋದು. ಎಲ್ಲ ಕೂಡ ಒಂದು ಸಲ ಫ್ರೈ ಮಾಡ್ಕೊಳ್ಳಿ ಈ ರೀತಿ. ಆ ಟೊಮೆಟೊ ಎಲ್ಲ ಒಳ್ಳೆ ಬೆಂದು ಒಳ್ಳೆ ಪೇಸ್ಟ್ ಥರ ಬರಬೇಕು ನೋಡಿ, ಈ ರೀತಿ ಬರಬೇಕು. ಇನ್ನು ಇದಕ್ಕೆ ನಾವು ಫ್ರೈ ಮಾಡಿಟ್ಟಿರುವಂಥ ಚಿಕನ್ನು ಸೇರಿಸಬೇಕು. ನೋಡಿ ಎಲ್ಲ ಕೂಡ ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನೋಡಿ ಬಿಸಿ ನೀರು ಅರ್ಧ ಕಪ್ಪು ತಗೊಂಡಿದ್ದೀನಿ. ಮೊದಲಿದು ಚಿಕನ್ ಬೇಯೋದಕ್ಕೆ ಮಾತ್ರ. ನೋಡಿ ಪ್ಲೇಟಿಗೆಲ್ಲ ಹಾಕ್ತೀನಿ, ಅದರಲ್ಲೆಲ್ಲ ಸ್ವಲ್ಪ ಮಸಾಲೆ ಎಲ್ಲ ಇದೆಯಲ್ವಾ, ಆದ ಕಾರಣ ವೇಸ್ಟ್ ಮಾಡೋದು ಬೇಡ ಅಂತ ಅರ್ಧ ಕಪ್ಪಲ್ಲಿ ಮೊದಲು ನಾನು ಈ ಚಿಕನನ್ನು ಉಳಿದಿರುವ ಆ ಬೇಯಿಸ್ಬೇಕಲ್ವ ಅದನ್ನು ಬೇಯಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ. ಇವಾಗ ಮೊದಲು ನಾನು ಹಾಕಿರಲಿಲ್ಲ ಅಲ್ವಾ, ಮಸಾಲೆಗೆ ಹಾಕಿರಲಿಲ್ಲ. ಇನ್ನೆಲ್ಲ ಕೂಡ ಮಿಕ್ಸ್ ಮಾಡಿಬಿಟ್ಟು ಈ ಚಿಕನ್ ಮೊದಲು ಬೇಯಬೇಕು. ಅಂದರೆ ಅರ್ಧ ಬೆಂದಿದೆ, ಇನ್ನು ಸ್ವಲ್ಪ ಬೇಯೋದಕ್ಕೆ ಬಾಕಿ ಇದೆ, ಅದು ಈ ಗ್ರೇವಿಯಲ್ಲಿ ಬೇಯಬೇಕು. ನೋಡಿ ಇವಾಗ ಚಿಕನ್ ಎಲ್ಲ ಬೆಂದು ರೆಡಿಯಾಗಿದೆ. ಇನ್ನು ಇದಕ್ಕೆ ನಾನು ಒಂದು ಟೀ ಸ್ಪೂನ್ನಷ್ಟು ಮೊಸರು, ಅದು ಆವಾಗಲೇ ಸೇರಿಸ್ಬೋದು ನಮಗೆ, ಅದು ಬಿಟ್ಟೋಯ್ತು, ಅದಕ್ಕೆ ಇವಾಗ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಟೀ ಸ್ಪೂನ್ ಗರಂ ಮಸಾಲ ಹಾಕ್ಬಿಟ್ಟು ಸ್ವಲ್ಪ ಮುಚ್ಚಿಟ್ಕೊಳ್ಳಿ. ನೋಡಿ ನೀವು ಎಷ್ಟೇ ನೀರು ಹಾಕಿದ್ರು ಫೈನಲ್ ಆಗಿ ಈ ರೀತಿ ಬರಬೇಕು. ಅಂದರೆ ಇದರಲ್ಲಿ ಗ್ರೇವಿ ಇರಬಾರ್ದು, ಈ ರೀತಿ ರೋಸ್ಟ್ ಆಗಿ ಇರಬೇಕು. ಯಾಕಂದರೆ ಆಮೇಲೆ ಅದು ರವೆ ಹಾಕೋದ್ರಿಂದ ಅದು ಅದರ ಕರೆಕ್ಟಾಗಿ ಸಿಗಲ್ಲ ನಮಗೆ. ಆದ ಕಾರಣ ನಾನಿಲ್ಲಿ ಅರ್ಧ ಕಪ್ ಹಾಕೊಂಡು, ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿನೂ ಹಾಕ್ಬಿಟ್ಟು ಬೇಯಿಸ್ಬೋದು, ಆದರೆ ಫೈನಲ್ ಆಗಿ ಈ ರೀತಿ ಬರಬೇಕು. ಇನ್ನು ಇದಕ್ಕೆ ನಾವು ಹುರಿದಿಟ್ಕೊಂಡಿರುವಂಥ ರವೆ ಇದೆಯಲ್ವ, ಅದನ್ನು ನೇರವಾಗಿ ಇದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಯಾಕಂದರೆ ಇಲ್ಲಾಂದರೆ ಅದು ರವೆ ಅಲ್ಲಿ ಗಂಟು ಕಟ್ಟಿದ ರೀತಿ ಇರುತ್ತೆ. ಆದ ಕಾರಣ ಮೊದಲು ಈ ರವೆ ಹಾಕಿಬಿಟ್ಟು ಕರೆಕ್ಟ್ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನೋಡಿ ಇದು ನಮ್ಮ biriyani ಎಲ್ಲ ಇದೆಯಲ್ವ, ಅದನ್ನು ಹಾಕ್ತೀನಿ, ಒಳ್ಳೆ ಫ್ಲೇವರ್ ಸಿಗುತ್ತೆ. ಇನ್ನು ಇದಕ್ಕೆ ಅರ್ಧ ಕಪ್, ಒಂದು ಕಪ್ಪು ರವೆಗೆ ಒಂದು ಕಪ್ಪು ನೀರು ಬೇಕು. ಮೊದಲು ನಾನಿಲ್ಲಿ ಅರ್ಧ ಕಪ್ಪು ಬಿಸಿನೀರು ಹಾಕ್ತೀನಿ. ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ತೀನಿ. ಒಮ್ಮೆಲೆ ಹಾಕ್ಕೊಳ್ಳೋದಕ್ಕಾಗಲ್ಲ, ನಾವು ಉಪ್ಪಿಟ್ಟೆಲ್ಲ ಮಾಡೋ ರೀತಿ. ಮೊದಲು ಹಾಕಬೇಕು. ಅರ್ಧ ಕಪ್ ಹಾಕ್ಬಿಟ್ಟು ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಉಳಿದಿರುವಂಥ ಅರ್ಧ ಕಪ್ಪು ಬಿಸಿನೀರೇ ಹಾಕಬೇಕು, ಹಾಕ್ಕೊಳ್ಳಿ. ಇಲ್ಲಿ ನಿಮಗೆ ಚೆಕ್ ಮಾಡ್ಬೋದು, ಉಪ್ಪೇನಾದರೂ ಕಡಿಮೆ ಇದ್ದರೆ ಈ ಸ್ಟೇಜಲ್ಲಿ ಬೇಗ ಸೇರಿಸ್ಬೋದು. ನಾನಿದು ಕರೆಕ್ಟ್ ಆಗಿದೆ. ಎಲ್ಲ ಕೂಡ ಮಿಕ್ಸ್ ಮಾಡಿಬಿಟ್ಟು ನೋಡಿ ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮುಚ್ಚಿಡಬೇಕು ಸ್ವಲ್ಪ ಹೊತ್ತು, ಇದು ಹಾಗೆ ಬೇಯಲಿದು. ನೋಡಿ ಇಲ್ಲಿ ಸೆಟ್ಟಾಗಿ ಬಂದಿದೆ ಸೂಪರ್ ಆಗಿರುವಂತಹ rave biriyani, rave chicken biriyani. ಇದರಲ್ಲಿ ಇದೇ ಮೆಥಡಲ್ಲಿ ನಿಮಗೆ ವೆಜ್ ಅಂದರೆ ಪನ್ನೀರು ಮಾಡ್ಬೋದು ಅಥವಾ ಪ್ರಾನ್ಸ್ ಮಾಡ್ಬೋದು, ಯಾವ ಇದು ಕೂಡ ಮಾಡ್ಬೋದು. ಇದೇ ಮೆಥಡಲ್ಲಿ ಸೂಪರಾಗಿ ಬರುತ್ತೆ. ನೋಡಿ ಆ ರವೆ ಎಲ್ಲ ನೋಡಿ ಕರೆಕ್ಟಾಗಿ ಬೆಂದು ಸಿಕ್ಕಿದೆ. ಅಂದರೆ ನೀರು ಹೆಚ್ಚು ಕಡಿಮೆ ಆಗಿಬಿಟ್ರೆ ನಿಮ್ಗೆ ಗೊತ್ತಲ್ವಾ, ರವೆಗೆ ನೀರು ಹೆಚ್ಚು ಕಡಿಮೆ ಆಗಿಬಿಟ್ರೆ ಅದು ಮುದ್ದೆ ಆಗಿಬಿಡುತ್ತೆ. ಆ ರೀತಿ ಆಗಬಾರ್ದು. ನೋಡಿ ಸೂಪರ್ ಆಗಿರುವಂತಹ rave chicken biriyani ಇಲ್ಲಿ ರೆಡಿ ಆಗಿದೆ. ಇನ್ನೇನು ಮಾಡಬೇಕಂದ್ರೆ ಸ್ವಲ್ಪ ಹೊತ್ತು ಅದನ್ನು ಆ ರೀತಿ ಪ್ರೆಸ್ ಮಾಡಿಬಿಟ್ಟು ಹಾಗೆ ಮುಚ್ಚಿಟ್ಕೊಳ್ಳಿ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ನಾನು. ಹಾಗೆ ಮುಚ್ಚಿಡುವಾಗ ಒಳ್ಳೆ ಸೆಟ್ಟಾಗಿ ಬರುತ್ತೆ. ಆಮೇಲೆ ಈ ರೀತಿ ಸರ್ವ್ ಮಾಡ್ಬೋದು. ಇಲ್ಲಿ ನೋಡಿ ನಾವು ಆವಾಗ ಫ್ರೈ ಮಾಡಿಟ್ಟಿರುವಂಥ ಈರುಳ್ಳಿ ಎಲ್ಲ ಇದೆಯಲ್ಲ, ಅದನ್ನು ನಾನಿಲ್ಲಿ ತಳಭಾಗದಲ್ಲಿ ಹಾಕ್ಬಿಟ್ಟು ಗಾರ್ನಿಷ್ ಮಾಡೋದಕ್ಕೆ ಉಪಯೋಗಿಸಿದ್ದೀನಿ. ಗೋಡಂಬಿ, ಆಮೇಲೆ ಒಣದ್ರಾಕ್ಷಿ ಎಲ್ಲ. ನೋಡಿ ಈ ರೀತಿ ಹಾಕ್ಬಿಟ್ರಂತೂ ಸೂಪರ್ ಆಗಿರುವಂತಹ rave biriyani. ಒಂದ್ಸಲ ಆದರೂ ಟ್ರೈ ಮಾಡಿ ಟೇಸ್ಟ್ ಮಾಡಲೇಬೇಕಾದಂತಹ ಒಂದು ರೆಸಿಪಿ ಇದು, ಮಿಸ್ ಮಾಡಬೇಡಿ, ಅಷ್ಟೊಂದು ಅದ್ಭುತವಾಗಿರುತ್ತೆ ರುಚಿ. ನೋಡಿ ಈ ರೀತಿ ಇರುತ್ತೆ. ಅದು ರವೆ ಕೂಡ ಅದೇ ರೀತಿ ಉದುರುದುರಾಗಿ ಬಂದಿದೆ ನೋಡಿ. ಅಂದರೆ ಆ ನೀರಿನ ಅಳತೆ ಕರೆಕ್ಟಾಗಿರಬೇಕು. ನೋಡಿ ಎಷ್ಟೊಂದು ಉದುರುದುರಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿದರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವೆರೈಟಿ ಟೇಸ್ಟಿ ರೆಸಿಪೀಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಸಿಗುತ್ತೆ. ಇನ್ನೊಂದು ಹೊಸ ವೆರೈಟಿ ಹೆಲ್ದಿ ಟೇಸ್ಟಿ ರೆಸಿಪಿ ಜೊತೆನೇ ಬರ್ತೀನಿ. Thank you.